ಮಹಾಪ್ರಧಾನ ಕಾರ್ಯದರ್ಶಿಯಾದಂತಹ ಜಯಣ್ಣವರಿದ್ದಾರೆ. ಮತ್ತು ಕ್ಷೇತ್ರದ ಮಹಿಳಾ ಅಧ್ಯಕ್ಷರಾದಂತಹ ಛಾಯಾ ಮೇಡಮ್ ಇದ್ದಾರೆ. ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷರಾದಂತಹ ಭರತ್ ಗುಂಡಪ್ಪರಿದ್ದಾರೆ ಮತ್ತು ಕುಮಾರಣ್ಣವರು, ಮತ್ತು ಎಲ್ಲ ಮುಖಂಡರಿದ್ದೀರಾ. ಇವತ್ತಿನ ಸಭೆಯ ಉದ್ದೇಶ ಏನಂದರೆ, ಇದೇ ಭಾನುವಾರ ಏ- ಏಳನೇ ತಾರೀಕು ಯುವ ನಾಯಕರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಬರ್ತಾ ಇದ್ದಾರೆ, ಅದಕ್ಕೆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾದ್ರೆ ಜನ ಬೇಕು. ಆ ಜನ ಕರ್ಕೊಂಬರೋ ಒಂದು ಕೆಲಸನ ನೀವುಗಳು ಮಾಡಬೇಕು. ಕಳೆದ ಬಾರಿ ನಿಖಿಲ್ ಕುಮಾರಣ್ಣವ್ರು ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಈ ಬಾರಿ ಆ, ಏನು ಮೆಂಬರ್ಶಿಪ್ ಮಾಡ್ತಾ ಇದ್ದೀರಾ, ಆ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಾ, ಸುಮಾರು ಒಂದು ಎಂಟು ಸಾವಿರ ಜನ ಕರ್ಕೊಂಬಂದು ಇಲ್ಲಿ ಕಾರ್ಯಕ್ರಮ ಮಾಡಿದ್ದೀರಾ ಅಂತ ಅವ್ರಿಗೆ ಅಭಿಮಾನ ಇದೆ. ಆ ಅಭಿಮಾನನ ನಾವು ಉಳಿಸ್ಕೊಬೇಕು ಅಂದ್ರೆ ಜನ ಸೇರಿಸ್ಬೇಕು. ಅದಕ್ಕೆ ಭರತ್ ಗುಂಡಪ್ಪರು ಈ ಬಾರಿ ಒಂದು ಆರ್ನೂರು ಜನ ಕರ್ಕೊಂಬರ್ತಾರೆ ಅಂತ ಭಾವಿಸಿದೀವಿ. ಅದಕ್ಕೆ ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ J D S. ಮಹಾಪ್ರಧಾನ ಕಾರ್ಯದರ್ಶಿಯಾದಂತಹ ಜಯಣ್ಣವರಿದ್ದಾರೆ ಮತ್ತು ಕ್ಷೇತ್ರದ ಮಹಿಳಾ ಅಧ್ಯಕ್ಷರಾದಂತಹ ಛಾಯಾ ಮೇಡಮ್ ಇದ್ದಾರೆ. ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷರಾದಂತಹ ಭರತ್ ಗುಂಡಪ್ಪರಿದ್ದಾರೆ ಮತ್ತು ಕುಮಾರಣ್ಣವರು, ಮತ್ತು ಎಲ್ಲ ಮುಖಂಡರಿದ್ದೀರಾ. ಇವತ್ತಿನ ಸಭೆಯ ಉದ್ದೇಶ ಏನಂದರೆ, ಇದೇ ಭಾನುವಾರ ಏ- ಏಳನೇ ತಾರೀಕು ಯುವ ನಾಯಕರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಬರ್ತಾ ಇದ್ದಾರೆ, ಅದಕ್ಕೆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾದ್ರೆ ಜನ ಬೇಕು. ಆ ಜನ ಕರ್ಕೊಂಬರೋ ಒಂದು ಕೆಲಸನ ನೀವುಗಳು ಮಾಡಬೇಕು. ಕಳೆದ ಬಾರಿ ನಿಖಿಲ್ ಕುಮಾರಣ್ಣವ್ರು ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಈ ಬಾರಿ ಆ, ಏನು ಮೆಂಬರ್ಶಿಪ್ ಮಾಡ್ತಾ ಇದ್ದೀರಾ, ಆ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಾ, ಸುಮಾರು ಒಂದು ಎಂಟು ಸಾವಿರ ಜನ ಕರ್ಕೊಂಬಂದು ಇಲ್ಲಿ ಕಾರ್ಯಕ್ರಮ ಮಾಡಿದ್ದೀರಾ ಅಂತ ಅವ್ರಿಗೆ ಅಭಿಮಾನ ಇದೆ. ಆ ಅಭಿಮಾನನ ನಾವು ಉಳಿಸ್ಕೊಬೇಕು ಅಂದ್ರೆ ಜನ ಸೇರಿಸ್ಬೇಕು. ಅದಕ್ಕೆ ಭರತ್ ಗುಂಡಪ್ಪರು ಈ ಬಾರಿ ಒಂದು ಆರ್ನೂರು ಜನ ಕರ್ಕೊಂಬರ್ತಾರೆ ಅಂತ ಭಾವಿಸಿದೀವಿ. ಅದಕ್ಕೆ ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ J D S.